ಎಲ್ರಿಗೂ ನಮಸ್ಕಾರ. ಫಸ್ಟ್ನಾಗಿ ಯಜಮಾನ್ರು ಎಲ್ರೂ ಫಸ್ಟ್ ನಿಮ್ಮನ್ನೆಲ್ಲ ಕೇಳ್ತಾ ಇದ್ದೇನೆಂದ್ರೆ, ಊಟ ಮಾಡಿದ್ರ, ತಿಂಡಿ ಮಾಡಿದ್ರ, ನೀರು ಕುಡಿದ್ರ, ಜ್ಯೂಸ್ ಕುಡಿದ್ರ, ಕಾಫಿ ಕುಡಿದ್ರ ಅಂತ ಕೇಳ್ತಾ ಇರೋರು. ಇವಾಗ ನಾನು ಕೇಳ್ತೀನಿ, ಊಟ ಮಾಡಿದ್ರು? Thank you. ಏನಂತಂದ್ರೆ ಇವಾಗ ಆ, ಎಲ್ಲರಿಗಿಂತನೂ ಕಷ್ಟ ಅಂದ್ರೆ ಆ, ನಿಮ್ಗೆ ಮತ್ತೆ ಪೊಲೀಸ್ನವ್ರಿಗೆ ಬಂದ- ಬಂದೋಬಸ್ತಲ್ಲಿ. ಮೊದಲನೇದಾಗಿ ನಿಮ್ಗೆ ಕೃತಜ್ಞತೆ ಹೇಳ್ಬೇಕು. ಯಾಕಂತಂದ್ರೆ ಎಷ್ಟೇ ಒಂದು ಕಷ್ಟ ಆಗಲಿ, ಏನೇ ಒಂದಾಗ್ಲಿ, ಆ, ಆ ಒಂದು ಸಂದರ್ಭನ ಆ, ಎಲ್ಲಾ ಜನರಿಗೂ ಮೂಲೆ ಮೂಲೆಗೂ ತಲುಪಿಸ್ಬೇಕು ಅಂತ ನೀವು ದೊಡ್ಡ ಕ- ದೊಡ್ಡ ಕಷ್ಟಪಟ್ಟು ನೀವು ಕೆಲಸ ಮಾಡೋಂತ ಒಂದು ಜವಾಬ್ದಾರಿ ನಿಮ್ದಾಗಿರ್ತದೆ. ಕೃತಜ್ಞತೆ ಮೂಲಕ ನಿಮ್ಗೆ ತಿಳಿಸ್ತಾ, ಯಜಮಾನ್ರ ಬರ್ತ್ಡೇಗೆ ಎಲ್ರಿಗೂ ನಾನು ಅವಾಗ್ಲೇ ಹೇಳ್ದಂಗೆ ಯಜಮಾನ್ರ ಬರ್ತ್ಡೇಗೆ ಎಲ್ರಿಗೂ ವಿಶ್ ಮಾಡೋದು ನಾನು. Happy birthday brother, happy birthday bhaiya ಅಂತ ಎಲ್ರಿಗೂ. ಹಂಗೆ ನಿಮ್ಗೂ ಒಳ್ಳೇದಾಗ್ಲಿ, ದೇವರು ಯಜಮಾನ್ರ ಆಶೀರ್ವಾದ. ಆ, ಯಜಮಾನ್ರ ಕಣ್ಣು ಕಾಣಿಸ್ದೆ ನಮಗೆ ಮೂರನೇ ವರ್ಷದ್ದು ಬರ್ತ್ಡೇಗೆ. ಅಂದ್ರೆ ಈಗ ನಾವು ದೇವಸ್ಥಾನಕ್ಕೆ ಬಂದು ನಾವು ದರ್ಶನ ಮಾಡಂಗೆ ಆ, ಬಂದು ದರ್ಶನ ಮಾಡಿದ್ದಾಯ್ತು. ಏನಂತಂದ್ರೆ ಒಂಥರ ಕಷ್ಟ. ಆ, ಎಲ್ಲ ಎಲ್ರದನ್ನು ಏನೆಲ್ಲ ಫಂಕ್ಷನ್ ಆಗ್ತಿರ್ತವೆ, ಮೂವಿಗಳು ರಿಲೀಸ್ ಆಗ್ತಿರ್ತವೆ, ರಿಲೀಸ್ ಅದು ಇದು ಏನೆಲ್ಲ ಮಾಡ್ತಿರ್ತಾರೆ ಅಂತ. ಆ, ನಮ್ಮ ಯ- ಯಜಮಾನ್ರ ಅಭಿಮಾನಿಗಳಲ್ಲೂ ಅದೇ ಒಂದು ದೊಡ್ಡ ನೋವೇನಂತಂದ್ರೆ, ಆ, ನಮ್ಮ ಬಾಸು ನಾವು ಮಿಸ್ ಮಾಡ್ಕೊಂಡು ನಾವು ಹಿಂಗಾಗೋಯ್ತಲ್ಲ, ಯಾಕೆ ಈ ಜೀವನ ನಮ್ಗೇನಕ್ಕೆ ಬೇಕು, ನಾವ್ ಯಾಕೆ ಸಿನಿಮಾ ನೋಡ್ಬೇಕು, ಕನ್ನಡ ಸಿನಿಮಾನೇ ಬೇಡ, ಇಷ್ಟೆಲ್ಲ ಹೆಂಗೆಲ್ಲ ನೋವು ತಿಂದು ಏನೆಲ್ಲ ಮಾ- ಇದ್ ಮಾಡ್ಕೊಂತಾರೆ. ಅದಕ್ಕೇನೆ ಏನಂತಂದ್ರೆ ಇವಾಗ ಬರ್ತ್ಡೇ ಹತ್ರದಲ್ಲಿ ಜಾಕಿ ರಿಲೀಸ್ ಮಾಡಿದ್ರು. ಆ, ಬಹಳ ಸಂತೋಷ ಪಟ್ಟಿದ್ದಾರೆ ಎಲ್ರು. ಏನಂತಂದ್ರೆ ಜಾಕಿ ರಿಲೀಸ್ ತಿರುಗಿ ಯಜಮಾನ್ರು ಜಾಕಿ ಟೂ ಮಾಡಿ ಮತ್ತೆ ರಿಲೀಸ್ ಹೆಂಗ್ ಮಾಡಿದ್ರು, ಆ ಒಂದು ಮಟ್ಟಕ್ಕೆ ಕ್ರೇಜ್ ಆಗಿ ಓಪನಿಂಗ್ ತಗೊಂಡಿದೆ. ತುಂಬಾ ಸಂತೋಷ ಆಯ್ತು, ಖುಷಿ ಆಯ್ತು. ಆ ಒಂದು ಕಿಕ್, ಯಜಮಾನ್ರದ್ದು ಒಂದು ಪ್ರೀತಿ, ಎಲ್ಲರೂ ಅದನ್ನ ತೋರಿಸ್ತಾ ಇದ್ದಾರೆ. ಬಹಳ ಸಂತೋಷ ಆಯ್ತು.